ದಿನಾಂಕ 11-9-2024ರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಗಲಭೆಯನ್ನ ಖಂಡಿಸಿ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಘಟನೆಯ ಸಮಗ್ರ ತನಿಖೆ ಆಗ್ರಹಿಸುವಂತೆ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಅಧಿಕ ಸಂಖ್ಯೆಯಲ್ಲಿ ನಗರದ ಸಕಲ ಗಣೇಶ ಯುವಕ ಮಂಡಳಿಯ ಎಲ್ಲ ಸದಸ್ಯರು ಹಾಗೂ ಭಕ್ತಾದಿಗಳು ಪ್ರತಿಭಟನೆಯನ್ನ ನಡೆಸಿದರು. ಕಾಂಗ್ರೆಸ್ ಪಕ್ಷ ಬಂದಾಗ ಕೋಮುವಾದ ಗಲಭೆಗಳು ಅತಿಯಾಗಿ ನಡೆಯುತ್ತಿದ್ದಾವೆ. ರಾಜ್ಯ ಸರ್ಕಾರ ನಿಂತುಕೊಂಡಿದೆ. ಗಲಭೆಯನ್ನು ಮಾಡಿರುವಂತಹ ಆರೋಪಿಗಳನ್ನ ಬಿಟ್ಟು ಮುಗ್ಧ ಹಿಂದೂಗಳನ್ನ ಬಂಧಿಸಿದ್ದಾರೆ. ಗೃಹ ಮಂತ್ರಿಗಳು ಯಾವುದೇ ಮನವರಿಕೆ ಮಾಡಿಕೊಳ್ಳದೆ ಇದು ಒಂದು ಸಣ್ಣ ಘಟನೆ, ಅಲ್ಲಿ ಸಣ್ಣದಾಗಿ ಕಲ್ಲು ತೂರಾಟ ನಡೆದಿದೆ ಅಂತಿದ್ದಾರೆ. ಗೃಹ ಮಂತ್ರಿಗಳು ನಿಮಗೆ ನಿಜವಾಗಲೂ ನೈತಿಕತೆ ಇದ್ದರೆ, ನಿಜವಾಗಿ ಮಾನವೀಯತೆ ಇದ್ದರೆ ತನಿಖೆ ನಡೆಸಿ ಯಾರು ಗಲಭೆ ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆಗಳನ್ನು ಕೊಡಿಸಿ ಎಂದು ಹೇಳಿದರು.
ನಿನ್ನೆಲ್ಲ ಮೊನ್ನೆ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಏನು ಸಂಚು ಹಾಕಿ ಏನು ಹಿಂದೂ ಹಬ್ಬಗಳ ದಾಳಿ ಮಾಡಿದರು. ಈ ಮಕ್ಕಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಮಾಡಿದ್ರೆ ಅವರು ಶಿಕ್ಷೆ ಮಾಡೋದು ಬಿಟ್ಟು ಉಳಿಕೆ ನಮ್ಮ ಹಿಂದೂ ಮನೆಗಳನ್ನು ಹಿಂದೂಗಳನ್ನು ಅರಸ್ತಾರೆ. ಅವರ ವಿರುದ್ಧನೂ ನಾವು ಕಠಿಣ ಶಿಕ್ಷೆ ಆಗಬೇಕಂತೇಳಿ ನಾವು ಇದು ಮಾಡಕತ್ತೀವಿ, ಒತ್ತಾಯ ಮಾಡ್ತೀವಿ. ಅದೇ ರೀತಿ ಹಿಂದೂ ಜಾಗರಣೆ ಯಾವ ಯಾವ ಸಂದರ್ಭದಲ್ಲಿ ಹಿಂದೂಗಳ ಮೇಲೆ ಏನು ನಿರಂತರ ಏನು ಹಲ್ಲೆಗಳು ಏನು ನಡೆಯಕತ್ತಾವ, ಇದರ ಸಂಬಂಧ ನಾವು ಹೋರಾಟ ಮುಂದಿನ ದಿನದಲ್ಲಿ ದೊಡ್ಡದಾಗಿ ಮಾಡ್ತೀವಿ. ಏನು ಈ ನಾಗಮಂಗಲದಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನು ಕೂಡಲೇ ಸರ್ಕಾರ ಗಟ್ಟಿಯಾಗಿ ತಗೊಂಡು ಇವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕಂತೇಳಿ.
ರಾಜ್ಯ ಸರ್ಕಾರ ಸಂಪೂರ್ಣವನ್ನ ಓಲೈಕೆ ಮಾಡೋ ದೃಷ್ಟಿ ಅಲ್ಲಿರ್ತಕ್ಕಂಥ ಗಲಭೆಕೋರರನ್ನ ಹೊರತುಪಡಿಸಿ ಗಲಭೆಗೆ ಸೃಷ್ಟಿಕರ್ತರನ್ನ ಬಿಟ್ಟು ಯಾರು ವಿಸರ್ಜನೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅವ್ರನ್ನ ಬಂಧಿಸುತ್ತದೆ. ಅದನ್ನ ಹಿಂದೂ ವೇದಿಕೆ ಸಂಪೂರ್ಣ ತೀವ್ರವಾಗಿ ಅದನ್ನ ಖಂಡಿಸ್ತೀವಿ. ಜೊತೆಗೆ ಯಾರು ಆ ಗಲಭೆಯನ್ನು ಸೃಷ್ಟಿ ಮಾಡಿದಾರೋ, ಯಾರು ಆ ಗಲಭೆಯನ್ನು ನಡೆಸ್ತಿದ್ದಾರೋ, ಯಾರು ಆ ಗಲಭೆಯನ್ನು ಸಂಪೂರ್ಣವಾಗಿ ಒಂದು ಸ್ವರೂಪ ಮಾಡಿಕೊಂಡು ವ್ಯವಹಾರ ಅದನ್ನ ಮಾಡಿದಾರೋ ರಾಜ್ಯ ಸರ್ಕಾರ ಬಂಧಿಸೋ ಅಲ್ಲಿನ ಮುಗ್ಧ ಹಿಂದೂಗಳನ್ನ ಬಂಧಿಸಿ ಇವತ್ತು ರಾಜ್ಯ ಸರ್ಕಾರ ಮುಸಲ್ಮಾನರವಾಗಿ ಪರವಾಗಿ ನಿಂತ್ಕೊಂಡಿದ್ದೀವಿ ಗಟ್ಟಿಯಾಗಿ ಅನ್ನೋದನ್ನ ನಿಲುವನ್ನು ಇವತ್ತು ನಮ್ಮ ಮುಂದೆ ತೋರಿಸ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮಾನ್ಯ ಗೃಹ ಮಂತ್ರಿಗಳು, ಅಜ್ಞಾನವಂತ ಗೃಹ ಮಂತ್ರಿ ಯಾವುದೇ ಒಂದು ಮನವರಿಕೆ ಮಾಡಿಕೊಳ್ಳದೇನೆ ಏಕಾಏಕಿ ಅದು ಸಣ್ಣ ಘಟನೆ, ಅಲ್ಲಿ ಸಣ್ಣದಾಗಿರ್ತಕ್ಕಂಥ ಕಲ್ಲು ತೂರಾಟ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಗೃಹ ಮಂತ್ರಿಗಳೇ, ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ, ನಿಜವಾಗ್ಲೂ ನಿಮಗೆ ಮಾನವೀಯತೆ ಅನ್ನೋದಿದ್ರೆ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆ ನಡೆಸಿ ಅಲ್ಲಿರ್ತಕ್ಕಂಥ ಯಾರು ಶಿಕ್ಷೆ, ಯಾರು ಅದನ್ನ ಗಲಭೆ ಸೃಷ್ಟಿ ಮಾಡಿದರೋ ಅವರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಹಾಗೂ ಪ್ರಜ್ಞಾವಂತ ಗೃಹ ಮಂತ್ರಿಗಳು ಏನ್ ನೀವು ಹೇಳಿಕೆ ಕೊಟ್ಟಿದ್ದೀರಿ, ಕೂಡಲೇ ಹೇಳಿಕೆಯನ್ನು ಹಿಂದಕ್ಕೆ ತಗೊಂಡು ಕ್ಷಮೆ ಕೇಳಬೇಕು.
ನಾಗಮಂಗಲದಲ್ಲಿ ಬಹುಸಂಖ್ಯಾತ ಆರಾಧ್ಯ ದೈವ ಆಗಿರ್ತಕ್ಕಂಥ ಗಣೇಶ, ವಿಘ್ನ ನಿವಾರಕ ಗಣೇಶನ ಶೋಭಾಯಾತ್ರೆ ಮುಖ ವಿಸರ್ಜನೆಗೆ ಹೋಗುವ ಸಂದರ್ಭದಲ್ಲಿ ಅಲ್ಲಿನ ವಾದಿಗಳು ಗಣೇಶನ ಮೂರ್ತಿಗೆ ಕಲ್ಲು ಮತ್ತು ಬಲಿಯನ್ನು ಮುಖಾಂತರ ವಿನಾಯಕ ಅಪಮಾನ ಮಾಡಿದ್ದಾರೆ. ಬಹುಸಂಖ್ಯಾತ ಹಿಂದೂಗಳಿಗೆ ಬಹಳವಾಗಿದೆ. ಕಾರಣ ಅಮರಾವತಿ ತಾಲೂಕು ಹಿಂದೂ ಜಾಗರಣೆ ವತಿ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ರಾಜ್ಯ ಸರ್ಕಾರ ಆ ಒಂದು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದು ಒಂದು ಚಿಂತನೆ ಅಂತ ಹೇಳ್ತಾರೆ. ಅದೇ ಈ ಗೃಹ ಮಂತ್ರಿ ಕೂಡ ಇದು ಒಂದು ಚಿಂತನೆ ಅಂತ ಇದೆ. ಆ ನಿನ್ನ ಘಟನೆ ಏನಾಗಿದೆ ಇದು? ಅದೇ ರೀತಿ ಆಗಲೇ ಎಲ್ಲ ರಾಜ್ಯ ಸರ್ಕಾರದ ಸಚಿವರುಗಳು ಒಂದು ಹಗರಣ ಸರಮನಾಗಿ ಹಾಕೊಂಡು ನೀವು.